ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಬಂಗಾರದ ಆಸೆಗೆ ಬಿದ್ದು ಅಜ್ಜಿಗೆ ಕೊಲೆ ಮಾಡಿದ ಮಹಿಳೆ. ಜೋಯಿಡಾ ತಾಲೂಕಿನ ರಾಮನಗರದ ಶಾಹಿಜಹಾನ್ ಉಸ್ಮಾನ್ ಶೇಖ್ ವಯಸ್ಸು ಎಪ್ಪತ್ತು ಎನ್ನುವ ವೃದ್ಧೆ ಮೂಲತಃ ದಾಂಡೇಲಿಯವರು. ವಾಸ್ತವಿಕವಾಗಿ ರಾಮನಗರದಲ್ಲಿ ವಾಸವಾಗಿದ್ದಳು ಎನ್ನಲಾಗಿದೆ. ಕೊಲೆಗೆ ಸಂಬಂಧಿಸಿದಂತೆ ರಾಮನಗರ ಕೆಪಿಸಿಸಿ ಕಾಲೋನಿಯ ಪ್ರತಿಮಾ ಪ್ರಕಾಶ್ ಮರಾಠೆ ಎನ್ನುವವರನ್ನು ರಾಮನಗರ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ವೃದ್ಧೆ ಓರ್ವಳ ಬಂಗಾರದ ಆಸೆಗಾಗಿ ಇನ್ನೋರ್ವ ಮಹಿಳೆ ಕೊಲೆಗೈದಿರುವ ಅಪರೂಪದ ಪ್ರಕರಣ ಇದಾಗಿದೆ. ಕೊಲೆಗೈದ ಮಹಿಳೆ ಶಾಹಿಜಹಾನ್ ಮನೆಗೆ ಸಮೀಪದ ನಿವಾಸಿಯಾಗಿದ್ದಳು. ಸಾಲದ ಸುಳಿಯಲ್ಲಿ ಸಿಲುಕಿದ್ದ ಪ್ರತಿಮಾ ವೃದ್ಧೆ ಶಾಹಿಜಹಾನ್ ಅವರನ್ನು ಕೊಲೆಗೈಯಲು ಯೋಜನೆ ರೂಪಿಸಿ ನಾಟಿ ವೈದ್ಯರ ಬಳಿ ಕರೆದೊಯ್ಯುವುದಾಗಿ ನಂಬಿಸಿ ಶಾಹಿಜಹಾನ್ ಅವರನ್ನು ಖಾನಾಪುರ, ಅನಮೋಡ್, ಕ್ಯಾಸರ್ಲಾಕ್ ಎಲ್ಲ ಕಡೆ ಸುತ್ತಾಡಿಸಿ ಕ್ಯಾಸರ್ಲಾಕ್ನ ಅರಣ್ಯ ಪ್ರದೇಶದಲ್ಲಿ ಮೂತ್ರ ವಿಸರ್ಜನೆಗೆ ನೆಪವೊಡ್ಡಿ ಅರಣ್ಯ ಪ್ರದೇಶದಲ್ಲಿ ಕರೆದೊಯ್ದು ಶಾಹಿಜಹಾನ್ ಅವರ ತಲೆಗೆ ಹೊಡೆದು ಕೊಲೆ ಮಾಡಿ ಆಕೆಯ ಮೈಮೇಲೆ ಇದ್ದ ಎರಡು ಬಂಗಾರದ ಬಳೆ, ಒಂದು ಚೈನ್ ತೆಗೆದುಕೊಂಡು ಅಲ್ಲಿಂದ ಬಸ್ ನಿಲ್ದಾಣಕ್ಕೆ ತೆರಳಿದ್ದಾಳೆ. ನಂತರ ಪರ ಊರಿಗೆ ತೆರಳಿದ ತನ್ನ ಮಗನಿಗೆ ಕರೆ ಮಾಡಿ ತನ್ನನ್ನು ಕರೆದೊಯ್ಯುವಂತೆ ತಿಳಿಸಿದಳು. ದೇವಸ್ಥಾನಕ್ಕೆ ಹೋಗಿದ್ದ ಆಕೆಯ ಪುತ್ರನ ವಾಹನದಲ್ಲಿ ಡೀಸೆಲ್ ಖಾಲಿಯಾಂತರಾದ ಕಾರಣ ಇನ್ನೋರ್ವ ಗೆಳೆಯನ ವಾಹನದಲ್ಲಿ ಆತ ತನ್ನ ತಾಯಿಯನ್ನು ಮನೆಗೆ ಕರೆದೊಯ್ದಿದ್ದನು. ಈ ವೃದ್ಧೆಯ ಕೊಲೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ರಾಮನಗರ ಠಾಣೆಯ ಪೊಲೀಸರು ಸಿಸಿಟಿವಿ ಮತ್ತಿತರ ಸುಳುವಿನ ಆಧಾರದಲ್ಲಿ ಶಾಹಿಜಹಾನ್ ಅವರನ್ನು ಕೊಲೆಗೈದ ಪ್ರತಿಮಾ ಮರಾಠೆಯನ್ನು ಬಂಧಿಸಿ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಿದ್ದಾರೆ. ವೃದ್ಧೆಯ ಬಂಗಾರದ ಆಭರಣಗಳನ್ನು ಪ್ರತಿಮಾ ಆಭರಣದ ಮಳಿಗೆಯೊಂದರಲ್ಲಿ ಇಟ್ಟು ಲಕ್ಷಕ್ಕೂ ಅಧಿಕ ಹಣ ತನ್ನ ಖಾತೆಗೆ ವರ್ಗಾವಣೆ ಮಾಡಿಕೊಂಡಿದ್ದು ತನಿಖೆಯ ಸಂದರ್ಭದಲ್ಲಿ ಕಂಡು ಬಂದಿದೆ. ರಾಮನಗರ ಠಾಣೆಯ ಸಿಪಿಐ ಹರಿಹರ್, ಪಿಎಸ್ಐ ಕೃಷ್ಣಕಾಂತ್, ಸಿಬ್ಬಂದಿಗಳಾದ ತನುಜಾ ಬೈಲೂರ್, ಮಲ್ಲಿಕಾರ್ಜುನ್ ಹೊಸಮನಿ, ಹಾಲಪ್ಪ, ಮಂಜುನಾಥ್ ಚವರದ್, ಭೀಮಪ್ಪ ನಾಯಕ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಈ ಕೊಲೆ ಪ್ರಕರಣದ ಕುರಿತು ಶುಕ್ರವಾರ ರಾಮನಗರಕ್ಕೆ ಭೇಟಿ ನೀಡಿದ ಶಾಸಕ ಆರ್. ವಿ. ದೇಶಪಾಂಡೆ ಅವರ ಗಮನಕ್ಕೆ ತಂದಾಗ ಈ ವಿಚಾರದಲ್ಲಿ ಸಂಪೂರ್ಣವಾಗಿ ಸತ್ಯಾಂಶವನ್ನು ಬಯಲಿಗೆಳೆಯುವಂತೆ ಪೊಲೀಸರಿಗೆ ಖಡಕ್ ಸೂಚನೆ ನೀಡಿದರು.